ನಾನು ಬ್ಯಾಂಕಲ್ಲಿ ಕೆಲಸ ಮಾಡಿ ಬಂದೀನಿ, ರಾತ್ರಿ ಪೂರ್ತಿ ತಿರುಗಾಡಿ ಬಂದೀನಿ, ಹಂಗೆ ಹೇಳ್ಬೇಡ್ರಿ.
ಮಾಡು ಹೇಳು ಅದಕ್ಕೇನೈತೆ. ಹ್ಞೂ.
ಎಲ್ಲರಿಗೂ ಒಂದೇ ನ್ಯಾಯ ಇರಲಿ, ಅವ್ರಿಗೂ ಅವಕಾಶ ಕೊಡ್ಸೋನು, ಅವ್ರಿಗೆ ಅವಕಾಶ ಕೊಡ್ಸೋನು, ಇವ್ರಿಗೆ ಹೇಳೋಣ, ಹಂಗೆ ಹೇಳೋದು ಬೇಡ.
ಇರ್ಲಿಲ್ಲ ನ್ಯಾಯ. ಹಾಂ.
ಟೈಮಿಗೆ ನಾವು ಹೊರಗಡೆ ಹೋದಿವಿ ಅಂತ ನನಗೊಂದು 100 ಕಿಲೋಮೀಟರ್ ಹೊರಗೆ ಇರ್ತೈತಿ, ನಾವು ಸಾಯಂಕಾಲ ಮನೆಗೆ ಹೋಗಿ ಬಂದಿದ್ದೀವಿ, ನಾನು ಹೋಗಿದ್ದೀನಿ, ನೀವು ಹೋಗ್ತೀರಿ, ಎಲ್ಲರೂ ಹೋಗ್ತಾರೆ. It's mandatory. ಈಗ ಅವರು RBI ಹೇಳಿದಾರೆ, ಅದ್ರ ಪ್ರಕಾರ ಬೆಳಗ್ಗೆ 8ರಿಂದ ಸಾಯಂಕಾಲ 6 ಗಂಟೆ. ಅದನ್ನು 6 ಗಂಟೆ ನಂತರ ಯಾವುದೇ ಕಾರಣಕ್ಕೂ ನೀವು, ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ, ಹೆಣ್ಮಕ್ಳಿಗೆ ಸಾಲ ಕೊಡೋದ್ರಿಂದ 6 ಗಂಟೆ ಮೇಲೆ ಹೋಗಬೇಡ್ರಿ.
Yes sir.
ಅದ್ರ ಮಧ್ಯದಲ್ಲಿ ನೀವು ಅದನ್ನು ಫಾಲೋ ಅಪ್ ಮಾಡ್ಕೊಳ್ಳಿ, ಅರ್ಥ ಆಯ್ತು?
Okay sir.
ನಾವು ಬೇಡ ಅಂತ ಅನ್ನೋಕ್ಕಾಗೋದಿಲ್ಲ, ಬಟ್ ನೀವು ಹೆಣ್ಮಕ್ಳಿಗೆ ಸಾಲ ಕೊಡೋದ್ರಿಂದ 6 ಗಂಟೆ ಮೇಲ್ಗಡೆ ಹೋಗಬೇಡಿ. 8 ಗಂಟೆಯಿಂದ ಸಾಯಂಕಾಲ 6 ಗಂಟೆ ತನಕ ಈ ಟೈಮ್ ನೀವು ಹೋಗ್ರಿ, ಅವ್ರಿಗೆ ಕೇಳ್ರಿ ಕರೆಕ್ಟಾಗಿ ಏನಿದೆ, ನಿಂತ್ಕೊಂಡು ನಿಮ್ಮ ಸಾಲ ರಿಕವರಿ ಏನಿದೆ ಅದನ್ನು ರಿಕವರಿ ಮಾಡ್ಕೊಳ್ಳಿ. 6 ಗಂಟೆ ನಂತರ ಹೋಗಿ ಕಿರಿಕಿರಿ ಮಾಡಬೇಡ್ರಿ ಒಂದು. ಎರಡನೇದು, ಸಾಲ ನೀವು ಕೊಟ್ಟಿರೋದು ಸಂಘದ ಸದಸ್ಯರ ಹೆಸರ ಮೇಲ್ಗಡೆ, ಅದನ್ನು ಹೊರತುಪಡಿಸಿ ಯಾವುದೇ ಕಾರಣಕ್ಕೂ ಯಾವುದೇ ಅವರ ಬೆಲೆ ಬಾಳುವ ವಸ್ತುಗಳನ್ನು ನಿಮ್ಮ ಕಬ್ಜಾ ತಗೊಳ್ಳುವಂಥದ್ದಾಗಲಿ ಅದೆಲ್ಲ ಮಾಡ್ತಕ್ಕದ್ದಲ್ಲ.
ಮಾಡಲ್ಲ ಸರ್.
ಮಾಡಿರೋ ಬಿಟ್ಟಿರೋ ಗೊತ್ತಿಲ್ಲ, ಮಾಡ್ತಕ್ಕದ್ದಲ್ಲ.
Yes sir.
ಮಾಡಿದರೆ ನಾವು ಕ್ರಿಮಿನಲ್ ಕೇಸ್ ಮಾಡ್ತೀನಿ ಆಮೇಲೆ, ಅರ್ಥ ಆಗ್ತಿದೆಯಾ?
Yes sir, ಮಾಡಲ್ಲ.
ಎರಡನೇದು. ಮೂರನೇದು, ಈಗ ಅವ್ರು ಹೇಳಿದರು ನಿಮಗೆ ಲೀಗಲಿ ಮಾಡಿ ಅಂತೇಳಿ. ನೀವು ಒನ್ ಟೈಮ್ ಎರಡು ಟೈಮ್ ನಿಮಗೆ ನೋಟಿಸ್ ಕೊಡೋಕೆ ಅವಕಾಶ ಇದೆಯಾ? Send them notice one time, two time, three time. ಕಟ್ಟಿದ್ರು ಸರಿ, ಕಟ್ಲಿಕ್ಕೆ ಸೀದಾ ಕೋರ್ಟ್ ಮುಖಾಂತರ ಮಾಡ್ಕೊಳ್ಳಿ. ಯಾರು ಕಟ್ಟೋದಿಲ್ಲ ಅವ್ರಿಗೆ, ಅರ್ಥ ಆಗ್ತಿದೆ? ಯಾರು ಸಾಲ ಕಟ್ಟೋದಿಲ್ಲ ಅವ್ರಿಗೆ ಕೋರ್ಟ್ ಮುಖಾಂತರ ಮಾಡ್ಕೊಳ್ಳಿ. ನಿಮ್ಮದು ಎಲ್ಲ ಸಿವಿಲ್ ಸ್ಕೋರು ನಿಮ್ಮದು ಆನ್ಲೈನ್ ಇರೋದ್ರಿಂದ ನಿಮಗೆಲ್ಲರಿಗೂ ಗೊತ್ತಾಗ್ತದೆ. Let them, ಬಿಟ್ಬಿಡ್ರಿ ಅವ್ರನ್ನ, ಕೊಡಬೇಡ್ರಿ ಅವ್ರಿಗೆ ಸಾಲ. ತಾನೇ ಅವ್ರು ಎಲ್ಲಿ ಹೋಗ್ತಾರೆ ಹೋಗ್ಲಿ, ಯಾರ ಹತ್ರ ತಗೋತಾರೆ ತಗೊಳ್ಳಿ, ಅವ್ರ ಜೀವನ ಹೆಂಗೆ ನಡೆಸ್ತಾರೆ ನಡೆಸ್ಕೊಂತ, ಅದು ನಿಮಗೆ ಸಂಬಂಧಪಟ್ಟಿದ್ದಲ್ಲ. ನೀವು ನೆಕ್ಸ್ಟ್ ಸಂಘ ಮಾಡಬೇಕಾದ್ರೆ ಆ ಸಂಘದಲ್ಲಿ ಯಾರಿದ್ದಾರೆ, ನಿಮಗೆ ಸಿವಿಲ್ ಸ್ಕೋರ್ ಹೋದವರು, ನಿಮಗೆ ಬಾಕಿ ಬಿದ್ದವರು, NPA ಆದಂಥವ್ರು ಯಾರಾದರೂ ಇದ್ದರೆ ಅವ್ರನ್ನ ಹೊರಗೆ ಇಟ್ಬಿಡ್ರಿ.
ಆಯ್ತು.
ಅವ್ರನ್ನ ಬಿಟ್ಟು ಬರ್ರಿ, ಸಾಲ ಕೊಡ್ತೀವಿ ಅಂತ ಹೇಳ್ರಿ, ತಾನೇ ಬರ್ತಾರೆ ಅವ್ರು.
ಹ್ಞೂ.
ಒಂದು. ಮೂರನೇದ್ದು, ಸಾಲ ತಗೊಳ್ಳುವಂಥ ವ್ಯಕ್ತಿಗೆ ನೀವು ಹೇಳಬೇಕು ಸ್ವಲ್ಪ. ನೀವು ಹೇಳಿದ್ರಾಗಲೇ ನಾನು ಮುಸ್ತಾಕ್ ಅವ್ರ ಹೆಸರಲ್ಲಿ ತಗೊಳ್ತೇನೆ, ಇವ್ರು ಮೀಡಿಯಾದವ್ರ ಹೆಸರಲ್ಲಿ ತಗೊಳ್ತೇನೆ, ಬಾರಿಗಡ್ರ ಹೆಸರಲ್ಲಿ ತಗೊಳ್ತೇನೆ ಅಂತೇಳಿ, ಅದನ್ನ ಯಾಕೆ ನೀವು ಅವಕಾಶ ಕೊಡ್ತಾ ಇದ್ದೀರಿ?
ಸರ್, ಇಂಟೆನ್ಷಿಯಲಿ ಈಗ ಅವ್ರು ಸಾಲ ತಗೊಂಡಿರ್ತಾರೆ ಸರ್. ಅವರೇ ಪರ್ಟಿಕ್ಯುಲರ್ ಪರ್ಸನ್ ಬಂದು ಅವರೇ ಸಿಗ್ನೇಚರ್.
ಹೌದು.
ಮುಗೀತು. ಮುಂದೆ ಇಂಥ ಒಂದು ಐದಾರು ಮಂದಿ ಕಡೆ ತೊಗೊಂಡು ಒಂದು 2-2.5 ಲಕ್ಷ ರೂಪಾಯಿ ಸಾಲ ಆಗ್ತದ. ಆ 2-2.5 ಲಕ್ಷ ರೂಪಾಯಿ ಸಾಲ ಕಟ್ಲಾರ್ದೆ ಹಿಂಗೆ ಬಂದು ಕುತ್ಕೊಂಡ್ಬಿಡ್ತಾಳ.
ಆಗ್ತದೆ. ಹೌದು.
ಬಂದು ಇಲ್ಲಿ ಏನಂತದ, ಬಾರಿಗಿಡ ಮುಂದೆ ನಾ ರಾಂಗ್ ಇನ್ಫಾರ್ಮೇಶನ್ ಕೊಟ್ಬಿಡ್ತಾಳ ಅಷ್ಟೇ. ಇಟ್ಟಾಗೈತೆ ಅದು.
ಇದೊಂದು ಇದು ಕ್ಲಿಯರ್ ಮಾಡಿ.